ಗುಡ್ ಮಾರ್ನಿಂಗ್ ಮಾರ್ನಿಂಗ್ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬಾಲಸುಬ್ರಹ್ಮಣ್ಯ ಅಂತ ಹೇಳ್ಬಿಟ್ಟು ನಾನು ಶಿವಮೊಗ್ಗ ಭಾಗದಿಂದ ಬಂದಿದ್ದೀನಿ. ನಾನು ಈ ಅವಕಾಶಕ್ಕೆ ಬರೋದಕ್ಕೆ ಮುಂಚೆ ಟೈಲ್ಸ್ ಕಾಂಟ್ರಾಕ್ಟರ್ ಆಗಿದ್ದೆ. ಟೈಲ್ಸ್ ಕಾಂಟ್ರಾಕ್ಟರ್ ಆಗಿ ಒಂದು ತಿಂಗಳಿಗೆ 1 ಲಕ್ಷ, 1.5 ಲಕ್ಷ, 2 ಲಕ್ಷ, 2.5 ಲಕ್ಷ ಇಷ್ಟೇ ಇನ್ಕಮ್ ಅಂತಿಲ್ಲ, ಒಂದು ಅವರೇಜ್ 1 ಲಕ್ಷಕ್ಕಿಂತ ಜಾಸ್ತಿ ತಗೊಳ್ತಾ ಇದ್ದೆ. ನನಗೆ ಯಾವುದೋ ಒಂದು ಆಕ್ಸಿಡೆಂಟ್ ಆಯಿತು ಅಂತ ಮನೇಲಿ ಮಲ್ಕೊಂಡಿರುವಾಗ ಈ ಅವಕಾಶವನ್ನು ನಮ್ಮ ಸ್ನೇಹಿತರುಗಳು, ನಮ್ಮ ವೆಂಕಟೇಶ್ ಸರ್, ನಮ್ಮ ಆನಂದ್ ಸರ್, ನಮ್ಮ ರವಿ ಸರ್ ಇವರೆಲ್ಲ ನನಗೆ ಒಂದು ಅವಕಾಶ ಕೊಟ್ಟರು. ಈಗ ಈ ಅವಕಾಶ ಕೊಟ್ಟಾಗ ನಾನು 27 ವರ್ಷ ಅಂತ ಇನ್ಕಮ್ ಅಲ್ಲಿ ಇದ್ದು ಕೂಡ 2 ಲಕ್ಷದ ಸೆಕೆಂಡ್ ಹ್ಯಾಂಡ್ ಈಕೋ ಕಾರನ್ನು ತಗೊಂಡಿದ್ದೇನೆ. ಆದರೆ ಈ ಅವಕಾಶಕ್ಕೆ ಬಂದು 1.5 ವರ್ಷವಾಯಿತು. ಈಗ ನಾನು 6 ತಿಂಗಳು ಹೆವಿ ಎಫರ್ಟ್ ಹಾಕಿ ತುಂಬ ಇದರ ಬಗ್ಗೆ ತುಂಬ ಫೋಕಸ್ ಮಾಡಿದ್ದೇನೆ. ಇವತ್ತು ನಾನು 15 ಲಕ್ಷದ ಕಾರ್ ತಗೊಳ್ಳುವಂಥ ತಾಕತ್ತನ್ನು ಕಂಪನಿ ಕೊಡ್ತಾ ಇದೆ. ಯಾಕಂದ್ರೆ ಆ ಟೈಲ್ಸ್ ಕೆಲಸದಲ್ಲಿ ಯಾವಾಗ ಎಷ್ಟು ಕೆಲಸ ಬರುತ್ತೋ ನಿಲ್ಲಿಸುತ್ತೋ ಗೊತ್ತಿಲ್ಲ. ಇದರಲ್ಲಿ 100% ನಮಗೆ ಈ ಕಂಪನಿ ಎಲ್ಲ ಕೊಡೋಕ್ಕೆ ಸಾಧ್ಯ ಇದೆ ಅಂತ ಹೇಳ್ತೀನಿ. ಮತ್ತೆ ಇನ್ನೊಂದು, ಈಗೆಲ್ಲ ಹೆಣ್ಣು ಕೊಡೋದಕ್ಕೆ ಮೋದಿ ಕೇರಲ್ಲಿ ಒಳ್ಳೆ ಒಂದು 2 ವರ್ಷ ಇದ್ದಾರ, 100% ತಗೊಂಡೋಗಿ ಹೆಣ್ಣು ಅಂತ ಹೇಳ್ತಾ ಇದ್ದಾರೆ ಅಂತೆ. ಈಗ ಅದಕ್ಕಿಂತ ಮೇಲಾಗಿ ಮೋದಿ ಕೇರಲ್ಲಿ ಯಾರಾದರೂ ಒಂದು 2 ವರ್ಷ ಕೆಲಸ ಮಾಡ್ತಾ ಇದ್ದಾರಾ, ನಾನು 1 ಕೋಟಿ ಬೇಕಾದ್ರೆ ನಾನು ಬ್ಯಾಂಕಲ್ಲಿ ಸಾಲ ಕೊಡ್ತೀವಿ ಅಂತ ಮುಂದೆ ಬರ್ತಾ ಇದ್ದಾರೆ ಬ್ಯಾಂಕ್ನವರು. ಇದು ಈ ಮೋದಿ ಕೇರ್ನ ತಾಕತ್ತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ. ಮತ್ತೆ ಈ ಒಂದು ಅವಕಾಶದಲ್ಲಿ ನಾನು ಏನೋ ಗೆಲ್ತಾ ಇದೀವಿ ಅಂದ್ರೆ ಖಂಡಿತ ನಾವಲ್ಲ, ಎಲ್ಲ ನಮ್ಮ ಅಪ್ಲೈನ್ಗಳು, ನಮ್ಮ ವೆಂಕಟೇಶ್ ಸರ್, ನಮ್ಮ ಆನಂದ್ ಸರ್, ನಮ್ಮ ಪುಷ್ಪಲತಾ ರವಿರಾಜ್ ಸರ್, ನಮ್ಮ ಆರಾಧ್ಯ ದೇವ ಪಿ ಮಂಜುನಾಥ್ ಸರ್, ಇವರೆಲ್ಲ ಇದು ನಮ್ಗೆ ಅವಕಾಶ ಕೊಡಲಿಲ್ಲ ಅಂದ್ರೆ ಸಾಧ್ಯನೇ ಇಲ್ಲ. ಅಪ್ಲೈನ್ಗಳು ಮಾತ್ರ ನಮ್ಗೆ ಇದನ್ನ ಅವಕಾಶ ಕೊಟ್ಟು ಬೆಳೆಸಕ್ಕೆ ಸಾಧ್ಯ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.